ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಕುಂಬಳಕಾಯಿ ಯೂಸ್ ಮಾಡಿಕೊಂಡು ಮೊಸರು ಸಾರು ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಮೊದಲಿಗೆ ಕುಂಬಳಕಾಯಿ, ಸ್ವಲ್ಪ ಕಾಯಿ, ಒಂದೆರಡು ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ ಮತ್ತು ಒಂದು ಕಪ್ಪು ಮೊಸರು. ಈಗ ಮಿಕ್ಸಿ ಜಾರ್ಗೆ ಕಾಯಿ ಸ್ವಲ್ಪ ಸಾಕು, ಕಾಯಿ ತುಂಬ ಬೇಡ. ಬೆಳ್ಳುಳ್ಳಿ ಒಂದು ಎರಡು ಈರುಳ್ಳಿ ಸಾಕು, ಅದನ್ನು ಜಾಸ್ತಿ ಹಾಕೋದೇನು ಬೇಡ. ಒಂದು ಎರಡು ಸ್ಪೂನ್ ಜೀರಿಗೆ. ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ನೀಟಾಗಿ ನುಣ್ಣಗೆ ರುಬ್ಬಿರಬೇಕು. ದ ತರಿ ತರಿ ಇದ್ದರೆ ಚೆನ್ನಾಗಿ ಅನಿಸಲ್ಲ, ಬಾಯಿಗೆ ಸಿಕ್ಕಿದ್ರೆ ನುಣ್ಣಗಾಗಿರಬೇಕು. ಈಗ ಸ್ಟವ್ ಹಚ್ಕೊಂಡು ಬಾಣಲಿನ ಕಾಯಕ್ಕೆ ಇಟ್ಕೊಳ್ಳೋಣ. ಬಾಣಲಿ ಸ್ವಲ್ಪ ಕಾದ್ಮೇಲೆ ಎಣ್ಣೆ ಹಾಕೋಣ. ಎಣ್ಣೆನೂ ಕೂಡ ಜಾಸ್ತಿ ಬೇಡ, ಮೇಲೆ ತೇಲುತ್ತೆ. ಎಣ್ಣೆ ಸ್ವಲ್ಪ ಸಾಕು. ಎಣ್ಣೆ ಎಲ್ಲ ಕಾದ್ಮೇಲೆ ಒಂದು ಸ್ಪೂನ್ ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಅದು ಚಿಟಪಟ ಅಂತ ಅಂದಮೇಲೆ ಈಗ ಕುಂಬಳಕಾಯಿ ಹಾಕ್ಕೊಂಡು ಸ್ವಲ್ಪ ಒಗ್ಗರಣೆಯಲ್ಲೇ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಅರ್ಧ ಬೆನ್ ಅರ್ಧ ಬೇಯಬೇಕು, ಇಲ್ಲಾಂದರೆ ಮಸಾಲೆ ಜೊತೆಗೆ ಬೇಯಲ್ಲ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಒಂದು ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಬೇಯಿಸ್ಕೊಳ್ಳೋಣ. ಕುಂಬಳಕಾಯಿ ಬೇಯಕ್ಕೆ ಹಾಕೊಂಡಾಗ್ಲೇ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಕುಂಬಳಕಾಯಿ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಉಪ್ಪು. ಸ್ವಲ್ಪ ನೋಡ್ಬಿಟ್ಟು ಹಾಕ್ಕೊಂಡ್ರೆ ಒಳ್ಳೆಯದು. ಸೊ ಜಾಸ್ತಿ ಆಗಿಬಿಟ್ರೆ ತಿನ್ನೋಕ್ಕಾಗಲ್ಲ. ಆಮೇಲೆ ಬೇಕು ಅಂದರೆ ಬೇಕಿದ್ರೆ ಮತ್ತೆ ಹಾಕೋಬೋದು. ಈಗ ಇನ್ನೊಂದು ಕಡೆ ಒಲೆಯಲ್ಲಿ ನಾನು ಅನ್ನಕ್ಕೆ ಅಂತೇಳಿ ತಪ್ಪಲೆಯಲ್ಲಿ ನೀರಿಟ್ಕೊಂಡಿದ್ದೀನಿ. ಈ ತಪ್ಪಲೆಯಲ್ಲಿ ಅನ್ನ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಕುಕ್ಕರ್ ಅನ್ನೋದ್ರಿಂದ ತುಂಬಾ ಕಾಯಿಲೆಗಳು ಬರ್ತಾಯಿದೆ ಇವಾಗಂತೂ. ಶುಗರ್ ಅಂತ, ಕ್ಯಾನ್ಸರು, ಏನೇನೋ ಕೊಲೆಸ್ಟ್ರಾಲ್, ಈ ಥರ ಕಾಯಿಲೆಗಳು ಸ್ಟಾರ್ಟ್ ಆಗ್ತಾಯಿದೆ. ಅದಕ್ಕೆ ಎಲ್ಲರೂ ಕೂಡ ತಪ್ಪಲೆಯಲ್ಲೇ ಮಾಡ್ಕೊಂಡು ತಿನ್ನಿ. ನಾವು ಕೂಡ ತಪ್ಪಲೆಯಲ್ಲೇ ಅನ್ನ ಮಾಡ್ಕೊಂಡು ತಿನ್ನೋದು. ಈಗ ಈ ಕಡೆ ಮಸಾಲೆ ಹಾಕ್ಕೊಂಡೆ ನಾನು. ಮಸಾಲೆ ಹಾಕ್ಕೊಂಡು ನೀಟಾಗೆ ಮಿಕ್ಸ್ ಮಾಡಿಕೊಂಡ್ರೆ ಕುಂಬಳಕಾಯಿಗೂ ಸತ ಎಲ್ಲ ನೀಟಾಗಿ ಹಿಡ್ಕೊಳ್ಳುತ್ತೆ. ಹಿಡ್ಕೊಂಡ್ಮೇಲೆ ಫುಲ್ಲು ಹಸಿ ವಾಸನೆ ಹೋಗೋವರೆಗೂ ಒಂದು ಪ್ಲೇಟ್ ಮುಚ್ಚಿ ನೀಟಾಗಿ ಬೇಯಿಸ್ಕೊಳ್ಳೋಣ. ಅಷ್ಟೊತ್ತಿಗೆ ಹಸಿ ವಾಸನೆ ಹೋಗುತ್ತೆ. ಈ ಕಡೆ ಅನ್ನದ ನೀರು ಕೂಡ ಕುದೀತಾ ಇದೆ, ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಮಸಾಲೆ ವಾಸನೆ ಎಲ್ಲ ಹೋಗಿ ಕುಂಬಳಕಾಯಿ ಮಸಾಲೆ ಎಲ್ಲ ನೀಟಾಗಿ ಬೆಂದಿದೆ. ಈ ಕುಂಬಳಕಾಯಿ ತಿನ್ನೋದ್ರಿಂದ ಮಕ್ಕಳು ಬ್ರೈನ್ ಕೂಡ ಚುರುಕಾಗತ್ತೆ, ನಮಗೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಇನ್ನೊಂದು, ಈ ಸೆಕೆ ಟೈಮಲ್ಲಿ ಮಸಾಲೆ ಸಾಂಬಾರು, ತರಕಾರಿ ಸಾಂಬಾರು ಇದನ್ನೆಲ್ಲ ತಿನ್ನೋಕ್ಕಾಗಲ್ಲ. ಅದ್ರ ಬದಲಿಗೆ ಈ ಕುಂಬಳಕಾಯಿ ಯೂಸ್ ಮಾಡಿಕೊಂಡು ಮೊಸರು ಸಾಂಬಾರು, ಸೋರೆಕಾಯಿ ಯೂಸ್ ಮಾಡಿಕೊಂಡು ಇದೇ ಥರ ಮಾಡ್ಬೋದು. ಇದನ್ನು ಅನ್ನದ ಜೊತೆಗೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ತಣ್ಣಗಾದ ಮೇಲೆ ಮೊಸರು ಹಾಕಬೇಕು, ಬಿಸಿ ಇದ್ದಾಗಲೇ ಹಾಕಬಾರ್ದು. ಮೊಸರು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಕ ಹೇಗಾಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಲೋಜಾ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.